ಹೊರಗಡೆ ಹೊರ ಪ್ರಪಂಚಕ್ಕೆ ತಾವು ಮಾಧ್ಯಮದವರು ಹೇಳೋ ವಿಚಾರಗಳಾಗಲಿ ಅಥವಾ ಬೇರೆ ಬೇರೆಯವರು ಮಾತನಾಡ್ತಕ್ಕಂಥದ್ದಾಗಲಿ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿ ನಾನು ಹೋಗೋದಿಲ್ಲ ಅಲ್ಲಿಂದ ಅಪ್ರೂವಲ್ ಆಗಿ ಬಂದ ಮೇಲೆ ಸರ್ಕಾರ ಅದನ್ನು ರೆಗ್ಯುಲರೈಸ್ ಮಾಡಿದೆ ಅವರು ಬಹಿರಿಯ ಅಧಿಕಾರಿಯಾಗಿ ಕರ್ನಾಟಕದ ಕರ್ನಾಟಕದವರಾಗಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ನೇಮಕ ಮಾಡಿದ್ದಾರೆ ನಾವು ಬಯಸೋದು ಒಂದು ಶಾಂತಿ ಕರ್ನಾಟಕವನ್ನು ಬಯಸ್ತೇವೆ ಅದನ್ನು ಮಾಡೋದರಲ್ಲಿ ಅವರು ಅವಿರತವಾಗಿ ಅಂತ ಅಂತೇಳಿ ನಾನು ಹೇಳ್ಕೊಟ್ಟಿದ್ದೇನೆ ಬೆಳಗ್ಗೆ ರಾಷ್ಟ್ರಪತಿ ಪದಕದ ಕಾರ್ಯಕ್ರಮದಲ್ಲಿ ಸರ್ ಸಿ ಎಂ ಅವರು ಅಷ್ಟೊಂದು ತೃಪ್ತಿಕರವಾಗ್ತಿಲ್ಲ ಇನ್ನಷ್ಟು ಅಗ್ರೆಸಿವ್ ಆಗಿ ಕೆಲಸ ಅಂತ ಭಾಷಣದಲ್ಲಿ ಮಾತಾಡ್ತಾರೆ ಅನ್ಯವಾಗಿ ಹೇಳುವಂಥದ್ದು ಹೇಳಿರ್ತಾರೆ ಇನ್ನೂ ಹೆಚ್ಚು ಕೆಲಸ ಮಾಡಲಿಲ್ಲ ಅಷ್ಟು ಬಿಟ್ಟರೆ ಬೇರೆ ಏನು ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ ತನಿಖೆ ಬೆಂಗಳೂರಿಗೆಲ್ಲ ಬಂದಿದೆ ಬೆಂಗಳೂರಲ್ಲಿ ಕೂಡ ಎನ್ಕ್ವೈರಿ ಆಗ್ತಾಯಿದೆ ಇಲ್ಲ ಅವರು ಎಸ್ ಐ ಟಿನವರು ಅವ್ರಿಗೇನು ತನಿಖೆಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಅವ್ರು ಮಾಡ್ತಿದ್ದಾರೆ ಅದರಲ್ಲಿ ವಿಶೇಷತೆ ಏನು ಕಾಣಿಸಲ್ಲ ಸರ್ ತನಿಖಾ ವರದಿ ಬರೋದಕ್ಕೂ ಮೊದಲು ಒಂದು ರೀತಿ ಜಜ್ಮೆಂಟ್ ರೀತಿಯಲ್ಲಿ ನಿರ್ಣಯ ನಿರ್ಧರಿಸುವಂಥ ಪ್ರಯತ್ನಗಳು ಆಗಿದೆ ಅನ್ಸುತ್ತೆ ಸರ್ ಅಲ್ಲ ನಮಗೆ ನೋಡಿ ಹೊರಗಡೆ ಹೊರ ಪ್ರಪಂಚಕ್ಕೆ ತಾವು ಮಾಧ್ಯಮದವ್ರು ಹೇಳೋ ವಿಚಾರಗಳಾಗಲಿ ಅಥವಾ ಬೇರೆ ಬೇರೆಯವರು ಮಾತನಾಡ್ತಕ್ಕಂಥದ್ದಾಗಲಿ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿ ನಾನು ಹೇಳಕ್ಕೆ ಹೋಗೋದಿಲ್ಲ ಯಾಕೆಂದರೆ ಅಲ್ಲಿ ಇನ್ವೆಸ್ಟಿಗೇಷನ್ನಲ್ಲಿ ಏನು ಆಗ್ತಾ ಇದೆ ಅದನ್ನು ಯಾರು ಹೊರಗಡೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯವರು ಯಾರು ಹೇಳೋದಕ್ಕೂ ಹೋಗೋದು ಅದು ಸ್ಪೆಕ್ಯುಲೇಟ್ ಮಾಡಿ ಹೇಳ್ತಾರೆ ಅದು ಈಗಾಗಿರ್ಬೋದು ಹಾಗಾಗಿರ್ಬೋದು ಅಂತಕ್ಕಂಥ ಸ್ಪೆಕ್ಯುಲೇಷನ್ ಏನಿದೆ ಕೆಲಸ ಸಂದರ್ಭದಲ್ಲಿ ಆ ಸ್ಪೆಕ್ಯುಲೇಷನ್ ಸತ್ಯನೂ ಆಗ್ಬೋದು ಆದರೆ ವರದಿ ಆಚೆ ಬರೋವರಿಗೆ ಅಧಿಕೃತವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸೋವರಿಗೂ ಯಾವುದೇ ವಿಚಾರಗಳನ್ನು ಅಧಿಕೃತ ಅಂತ ಹೇಳಿ ಹೇಳಕ್ಕೆ ಬರೋದಿಲ್ಲ ಸ್ಪೆಕ್ಯುಲೇಷನ್ಸ್ ಆಗುತ್ತೆ ಹಿಂದೆ ಕೂಡ ಒಂದು ಟೈಮ್ ಬಂಡ್ ಹಾಕಿದ್ದೇವೆ ಅಂತ ಹೇಳಿದ ನಾವು ಟೈಮ್ ಬೌಂಡ್ ಹಾಕೋದಕ್ಕಿಂತ ತನಿಖೆಗಳಲ್ಲಿ ಟೈಮ್ ಬೌಂಡ್ ಹಾಕೋದಕ್ಕೆ ಬರೋಲ್ಲ ಆದಷ್ಟು ಶೀಘ್ರವಾಗಿ ಕೊಡಿ ಅಂತ ಹೇಳಿ ಹೇಳ್ಬೋದು ಅವರು ಎಲ್ಲೋ ಒಂದು ಕಡೆ ತನಿಖೆ ಮಾಡುವಾಗ ಇನ್ನೊಂದು ಕಡೆ ಡೈರೆಕ್ಷನ್ ತಗೊಂಡು ಹೋಗುತ್ತೆ ಅದು ಆ ತನಿಖೆ ಆಗ ನಾವು ಇಲ್ಲಿ ಇಲ್ಲ ನಿಲ್ಲಿಸ್ಬಿಡಿ ಅಂತ ಹೇಳಕ್ಕಾಗತ್ತಾ ಅದರಿಂದ ಆ ತನಿಖೆ ಆದಷ್ಟು ಶೀಘ್ರವಾಗಿ ಮಾಡಬೇಕು ಅಂತ ನಾವು ಹೇಳಿದ್ದೇವೆ ಅದು ಅವರು ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು